ಎಲ್ಲರಿಗೆ ಪ್ರೈಸ್ the lord. ನನ್ನ ಪ್ರೀತಿಯ ದೇವರ ಮಕ್ಕಳೇ, ಈ ಮುಂಜಾನೆ ಬರುವ ದೇವರ ವಾಗ್ದಾನವನ್ನು ಎಷ್ಟು ಜನ ನೋಡ್ತಾ ಇದ್ರು ಪ್ರೇರೆ, ನಿಮ್ಮೆಲ್ಲರಿಗೂ ನಾನು ಯೇಸು ಕ್ರಿಸ್ತ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವಂತಳಾಗಿದ್ದೀನಿ ಪ್ರೇರೆ. ಮುಂಜಾನೆ ಸಮಯದ್ದು ಪ್ರಾರ್ಥನೆ ಮಾಡ್ಕೊಂಡಿದ್ದೀರ ಪ್ರೇರೆ, ವಾಕ್ಯನ ಓದ್ಕೊಂಡಿದ್ದೀರ ಪ್ರೇರೆ. ಮುಂಜಾನೆ ಸಮಯದಲ್ಲಿ ದೇವರು ನಮ್ಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ದೇವರು ತನ್ನ ವಾಗ್ದಾನ ಮೂಲಕವಾಗಿ ನಮ್ಮ ಜೊತೆಲಿ ಮಾತಾಡ್ಲಿಕ್ಕಿದ್ದಾರೆ ಪ್ರೇರೆ. ಈ ಮುಂಜಾನೆ ಸಮಯದಲ್ಲಿ ನಮಗೆ ದೇವರು ಕೊಟ್ಟಿರುವಂತ ಅದ್ಭುತ ವಾಗ್ದಾನವನ್ನು ನಾವು ಧ್ಯಾನಿಸಿಕೊಳ್ಳೋಣ ಪ್ರೇರೆ. ಯೆಶಾಯ ನಲವತ್ತನೇ ಅಧ್ಯಾಯ ಮೂವತ್ತೊಂದನೇ ವಚನ ಎರಡನೇ ಮಾತಾಗಿರುತ್ತೆ ಪ್ರೇರೆ. ಯೆಹೋವನನ್ನು ನಿರೀಕ್ಷಿಸುವವರು ಹೊಸ ಬಲವನ್ನು ಹೊಂದುವರು. ಹಾಲೆಲೂಯ. ನನ್ನ ಪ್ರೀತಿಯ ಸಹೋದರ ಸಹೋದರರೇ, ಈ ಮುಂಜಾನೆ ಸಮಯದಲ್ಲಿ ದೇವರು ನಮ್ಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ದೇವರು ವಾಗ್ದಾನ ಮೂಲಕವಾಗಿ ನಮ್ಮ ಜೊತೆಲಿ ಮಾತಾಡ್ತಾರೆ ಪ್ರಿಯರೇ. ಯೆಹೋವನನ್ನು ನಿರೀಕ್ಷಿಸುವವರು ಹೊಸ ಬಲವನ್ನು ಹೊಂದುವರು ಎಂಬುದಾಗಿ ಪ್ರಿಯರೇ. ಹಾಲೆಲೂಯ. ಪ್ರಿಯರೇ, ನಮ್ಮ ಜೀವಿತದಲ್ಲಿ ನಾವು ಯೆಹೋವ ದೇವರನ್ನೇ ನಿರೀಕ್ಷಿಸುವಂತರಾಗಿರ್ಬೇಕು. ನಾವು ಹೊಸ ಬಲ ಹೊಂದ್ಕೊಳ್ಬೇಕಂದ್ರೆ ನಾವು ದೇವರಲ್ಲಿ ನಿರೀಕ್ಷೆ ಇಟ್ಟು ನಾವು ಪ್ರಾರ್ಥಿಸುವಂತರಾಗಿರ್ಬೇಕು ಪ್ರಿಯರೇ. ಹಾಲೆಲೂಯ. ಇಸ್ರಾಯೇಲ್ ಜನರಿಗೆ, ಇಸ್ರಾಯೇಲ್ ಜನರ ಜೀವಿತದಲ್ಲಿ ಬಂದಂತ ಹೋರಾಟಗಳಲ್ಲಿ, ಸಮಸ್ಯೆಗಳಲ್ಲಿ ಅವರು ಯೆಹೋವ ದೇವರನ್ನು ನಿರೀಕ್ಷಿಸಿ ಪ್ರಾರ್ಥಿಸುವಾಗ ದೇವರು ಅವರ ಜೀವಿತದಲ್ಲಿ ಮಾಡಿದಂತ ಅದ್ಭುತ ಕಾರ್ಯಗಳು ಪ್ರಿಯರೇ. ಹೊಸ ಬಲವನ್ನು ಹೊಂದಿಕೊಳ್ಳುವಂತೆ ದೇವರು ಆಶೀರ್ವಾದ ಮಾಡಿದರು ಪ್ರಿಯರೇ. ಹಾಲೆಲೂಯ. ಈ ಮುಂಜಾನೆ ಸಮಯದಲ್ಲಿ ದೇವರು ನಮ್ಮ ಜೀವಿತದಲ್ಲಿ ನಾವು ಹೊಸ ಬಲ ಹೊಂದ್ಕೊಳ್ಳುವಂತೆ ದೇವರು ಕೃಪೆ ಮಾಡ್ತಾ ಇದ್ದಾರೆ ಪ್ರಿಯರೇ. ಹಾಲೆಲೂಯ. ನಾವು ಕೇವಲ ದೇವರನ್ನು ನಿರೀಕ್ಷಿಸುವಂತರಾಗಿ ಆತನಲ್ಲಿ ಆಧಾರ ಇಟ್ಟು ನಾವು ಪ್ರಾರ್ಥಿಸುವಂತರಾಗಿರ್ಬೇಕು. ನಮ್ಮ ಜೀವಿತದಲ್ಲಿದ್ದಂಥ ಪ್ರತಿಯೊಂದು ಸಮಸ್ಯೆಗಳೇ ಆಗ್ಲಿ, ಹೋರಾಟಗಳೇ ಆಗ್ಲಿ, ಅಂತ ಭಯಂಕರ ಪರಿಸ್ಥಿತಿ ಇದ್ದಂಥ ನಮ್ಮ ಜೀವಿತದಲ್ಲಿದ್ದಂಥ ಎಲ್ಲಾ ಸಮಸ್ಯೆಗಳ ದೇವರು ಈ ಮುಂಜಾನೆ ಸಮಯದಲ್ಲಿ ದೇವರು ಬಿಡುಗಡೆ ಮಾಡಕ್ ರೆಡಿಯಾಗಿದ್ದಾರೆ ಪ್ರಿಯರೇ. ನಾವು ಯೆಹೋವನನ್ನು ನಿರೀಕ್ಷಿಸುವಂತರಾಗಿದ್ದು ನಾವು ಜೀವಿಸುವಂತರಾಗಿರ್ಬೇಕು ಪ್ರಿಯರೇ. ಅವಾಗ ನಾವು ಹೊಸ ಬಲವನ್ನು ಹೊಂದಿಕೊಳ್ಳುವಂತರಾಗಿರ್ತೇವೆ ಪ್ರಿಯರೇ. ಹಿಜ್ಕೀಯನ ಜೀವಿತದಲ್ಲಿ ಬಂದಂತ ಮರಣಕರವಾದ ರೋಗದಲ್ಲಿ ಹಿಜ್ಕೀಯನ ಏನ್ ಮಾಡಿದನು? ಯೆಹೋವ ದೇವರನ್ನು ನಿರೀಕ್ಷಿಸಿ ಪ್ರಾರ್ಥಿಸುವಂತನಾಗಿದ್ದನು ಪ್ರಿಯರೇ. ಅವಾಗ ದೇವರು ಏನ್ ಮಾಡಿದ್ರು? ಹೊಸ ಬಲವನ್ನು ಹೊಂದಿಕೊಳ್ಳುವಂತೆ ದೇವರು ಆಶೀರ್ವಾದ ಮಾಡಿದಂತ ದೇವರು ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ನಾವು ನೀವು ದೇವರಲ್ಲಿ ಎಂತ ನಿರೀಕ್ಷೆ ಉಳ್ಳ ಉಳ್ಳವರಾಗಿ ನಾವು ಜೀವಿಸ್ತೇವೆ ಎಂಬುದಾಗಿ ನಾವು ಆಲೋಚನೆ ಮಾಡ್ಬೇಕು ಪ್ರಿಯರೇ. ನಮ್ಮ ನಿರೀಕ್ಷೆಯು ದೇವರಿಗೆ ಮೆಚ್ಚುಗೆ ಆಗಿರಬೇಕು. ನಮ್ಮ ನಿರೀಕ್ಷೆಯು ಆತನಲ್ಲಿ ನಂಬಿಕೆ ಇಡುವಂತದ್ದಾಗಿರ್ಬೇಕು. ನಮ್ಮ ನಿರೀಕ್ಷೆಯು ಆತನಲ್ಲಿ ಆಧಾರ ಇಡುವಂತದ್ದಾಗಿರ್ಬೇಕು ಪ್ರಿಯರೇ.
ನಾವು ಪ್ರತಿಯೊಂದು ವಿಷಯದಲ್ಲಿ ನಾವು ಆತನ ಮೇಲೆ ಆಧಾರಿಟ್ಟು ನಾವು ಜೀವಿಸುವಾಗ ದೇವರು ನಮ್ಮ ಜೀವಿತದಲ್ಲಿದ್ದಂಥ ಪ್ರತಿಯೊಂದು ಬಲಹೀನತೆ ಸ್ಥಿತಿಗಳು, ಬಳಲಿ ಹೋದಂಥ ನಮ್ಮ ಜೀವಿತನು, ಬಿದ್ದೋಂಥ ನಮ್ಮ ಪರಿಸ್ಥಿತಿ ಎಲ್ಲ ದೇವರು ಮತ್ತೆ ನಾವು ಬಲ ಹೊಂದ್ಕೊಳ್ಳುವಂತೆ ಆತ ನಮ್ಮನ್ನು ನಡೆಸುವಂತ ದೇವರು ಪ್ರಿಯ. ಹಾಲೆಲೂಯ. ನಾವು ಬಲಹೀನತೆ ಸ್ಥಿತಿಯಲ್ಲಿ ಆದಂತ ನಮ್ಮ ಜೀವಿತನು ತಿರುಗಿ ನಾವು ಬಲ ಹೊಂದ್ಕೊಳ್ಳುವಂತೆ ಆತನ ಕೃಪೆ ಮಾಡುವಂತ ದೇವರು ಪ್ರಿಯ. ಹಾಲೆಲೂಯ. ಎಷ್ಟು ಜನರು ಮುಂಜಾನೆ ಸಮಯ ನಂಬುತ್ತಾ ಇದ್ರು. ಎಷ್ಟು ದಿನಮಾನಗಳೆಲ್ಲ ನಮ್ಮ ಜೀವಿತನು ಎಲ್ಲ ಒಂದು ವಿಷಯದಲ್ಲಿ ನಾವು ಬಲಹೀನತರಾಗಿ ಯಾವ್ದಕ್ಕೆ ಬರಲಂತ ನಮ್ಮ ಜೀವಿತ ನಾವು ಜೀವಿಸಿದೆವು. ಆದ್ರೆ ಮುಂಜಾನೆ ಸಮಯ ದೇವರು ನಮ್ಗೆ ವಾಗ್ದಾನ ಮುಖಾಂತರವಾಗಿ ಮಾತಾಡ್ತಿದ್ರೆ, ಆತನ ನಿರೀಕ್ಷಿಸುವವರನ್ನು ಹೊಸ ಬಲವನ್ನು ಹೊಂದಿಕೊಳ್ಳೋರು ಎಂಬುದಾಗಿ ದೇವರು ನಮ್ಮ ಜೊತೆಲಿ ಮಾತಾಡ್ತಿದ್ದಾರೆ ಎಂಬುದಾಗಿ ಎಷ್ಟು ಜನರು ವಾಗ್ದಾನ ಗಟ್ಟಿ ಹಿಡ್ಕೊಂಡು ಪ್ರಾರ್ಥನೆ ಮಾಡ್ಕೊಳ್ತಿದ್ರು ಪ್ರಿಯರೇ. ನಿಜವಾಗಿ ನಾವೆಲ್ಲರೂ ದೇ ಯೆಹೋವ ದೇವರನ್ನ ನಿರೀಕ್ಷಿಸುವಂತರಾಗಿರೋಣ. ನಮ್ಮ ಜೀವಿತದಲ್ಲಿ ಆತನ ಹೊಸ ಬಲವನ್ನು ಅನುಗ್ರಹಿಸ್ಲಿಕ್ಕೆ ಈ ಮುಂಜಾನೆ ಸಮಯ ದೇವರು ವಾಗ್ದಾನ ಮುಖಾಂತರವಾಗಿ ನಮ್ಮ ಜೊತೆಲಿ ಮಾತಾಡ್ತಿದ್ದಾರೆ ಪ್ರಿಯ. ಪ್ರಿಯ ದೇವರು ವಾಗ್ದಾನ ಮಾಡಿದಂಥ ದೇವರು ವಾಗ್ದಾನ ನಮ್ಮೆಲ್ಲರ ಜೀವಿತದಲ್ಲಿ ಆತನು ನೆರವೇರಿಸಿ ಆಶ್ವಾಸಿಸಿ ಸಕಲ ಸಮೃದ್ಧಿ ಜೀವನದಿಂದ ನಮ್ಮ ನಡೆಸುವಂತ ದೇವರು ಪ್ರಿಯರೇ. ಆಮೇನ್. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನೇ ಪರಿಶುದ್ಧನೇ ಅಪ್ಪ ತಂದೆ ಸ್ತೋತ್ರವಾಗಲಿ ಯೇಸುವೆ. ಮುಂಜಾನೆ ಸಮಯ ತಂದೆ ಎಷ್ಟು ಜನರು ತಂದೆ ವಾಗ್ದಾನ ಕೇಳ್ತಿದ್ರಪ್ಪ ತಂದೆ ದೇವರೇ, ಈ ವಾಗ್ದಾನ ಕೇಳುವಂತ ಅವ್ರ ಎಲ್ಲರ ಜೀವಿತದಲ್ಲಿ ತಂದೆ ಅಪ್ಪ ನೀವು ಆಶೀರ್ವಾದ ಮಾಡುವಂತ ದೇವರ ಪ್ರಭಾ ತಂದೆ ದೇವ್ರೆ. ಎಷ್ಟು ಜನರು ತಂದೆ ಅವರ ಪರಿಸ್ಥಿತಿಯಲ್ಲಿ, ಯಾವ ಬಲಹೀನತೆ ಸ್ಥಿತಿಗಳಲ್ಲಿ, ಬಿದ್ದೋಗಿಂತ ಪರಿಸ್ಥಿತಿಯಲ್ಲಿ, ಎಲ್ಲವನ್ನು ಕಳ್ಕೊಂಡಂತ ಸ್ಥಿತಿಯಲ್ಲಿ, ಬಲಹೀನತೆ ಸ್ಥಿತಿ ಆಗಿಂತ ಅವ್ರ ಜೀವಿತನು ಪ್ರಭಾ ಈ ಮುಂಜಾನೆ ಸಮಯ ತಂದೆ ನೀವೆಲ್ಲವನ್ನು ಹೊಸ ಬಲವನ್ನು ಕೊಡುವಂತ ದೇವರಪ್ಪ ತಂದೆ ದೇವರು. ನೀವು ಅದ್ಭುತವನ್ನು ಮಾಡ್ತಿದ್ರಪ್ಪ ತಂದೆ ದೇವರು. ಯಾರ್ಯಾರ ಜೀವಿತದಲ್ಲಿ ಇದ್ದಂತ ಅವರ ಕಷ್ಟಗಳಿದ್ದಂತ ಅವ್ರ ಜೀವಿತದಲ್ಲಿ ಪ್ರಭಾ ಎಲ್ಲ ಬಿಡುಗಡೆ ಮಾಡಪ್ಪ. ಸಮಸ್ಯೆಲಿದ್ದಂತ ಅವ್ರ ಜೀವಿತನು ಎಲ್ಲ ಸ್ವಸ್ಥತೆ ಮಾಡಪ್ಪ ತಂದೆ ದೇವ್ರೆ. ರೋಗದಲ್ಲಿದ್ದಂಥ ಮಕ್ಕಳಿಗೆಲ್ಲನು ಬಿಡುಗಡೆ ಮಾಡಪ್ಪ ತಂದೆ ದೇವ್ರೆ. ಅವನು ಪ್ರಭಾ ಎಷ್ಟು ಜನರು ತಂದೆ ಕಮೆಂಟ್ಗಳ ಮೂಲಕ ಆಗಿ ರಿಕ್ವೆಸ್ಟ್ ತಿಳಿಸುವಂತ ಪ್ರತಿಯೊಬ್ಬರ ಮಕ್ಕಳ ಜೀವಿತದಲ್ಲಿ ಪ್ರಭಾ ಈ ಮುಂಜಾನೆ ಸಮಯ ವಾಗ್ದಾನ ಮುಖಾಂತರವಾಗಿ ಪ್ರಭಾ ಅದ್ಭುತ ಮಾಡಪ್ಪ ತಂದೆ ದೇವರೇ. ಯೆಹೋವನು ನಿರೀಕ್ಷಿಸುವವರು ಹೊಸ ಬಲವನ್ನು ಹೊಂದಿಕೊಳ್ಳುವರು ಎಂಬುದಾಗಿ ತಂದೆ ನೀವು ಹೇಳಿದ್ರು ಪ್ರಭಾ. ಇಸ್ರಾಯೇಲ್ ಜನರಿಗೆ ತಂದೆ ನೀವು ಹೊಸ ಬಲ ಹೊಂದ್ಕೊಳ್ಳುವಂತೆ ನೀವು ಕೃಪೆ ಮಾಡಿದಂತ ದೇವರು. ಈ ಮುಂಜಾನೆ ಸಮಯ ಎಷ್ಟು ಜನರು ತಂದೆ ಬಲವಂತ ಸ್ಥಿತಿಯಲ್ಲಿ ಇದ್ದಾರೋ ಪ್ರಭಾ, ಅವರಿಗೆ ಹೊಸ ಬಲ ಹೊಂದ್ಕೊಳ್ಳುವಂತೆ ಅಪ್ಪ ನಿಮ್ಮ ಧೈರ್ಯ ಕೊಡ್ತಿದ್ಯಪ್ಪ ತಂದೆ. ನೀವು ವಾಗ್ದಾನ ಮುಖಾಂತರವಾಗಿ ತಂದೆ ನೀವು ಮಾತಾಡಿದಂತ ದೇವರು, ವಾಗ್ದಾನ ಎಲ್ಲರ ಜೀವಿತದಲ್ಲಿ ತಂದೆ ನೀವು ಆಶೀರ್ವದಿಸುವಂತ ದೇವರಪ್ಪ ತಂದೆ ದೇವರು. ಈ ಮುಂಜಾನೆ ಸಮಯ ತಂದೆ ಈ ವಾಗ್ದಾನ ಈ ಪ್ರಾರ್ಥನೆ ಮೂಲಕವಾಗಿ ತಂದೆ ಎಷ್ಟು ಜನ ನಂಬುತ್ತಾ ಇದ್ದಾರೋ ಪ್ರಭಾ, ಎಲ್ಲರ ಜೀವಿತದಲ್ಲಿ ಅದ್ಭುತ ಮಾಡಪ್ಪ, ನೀವು ಸ್ವಸ್ಥಪಡಿಸಪ್ಪ, ನೀವು ಬಿಡುಗಡೆ ಮಾಡಪ್ಪ ತಂದೆ ಪ್ರಭಾ. ಈ ಮುಂಜಾನೆ ಸಮಯ ತಂದೆ ವಾಗ್ ಈ ಪ್ರಾರ್ಥನೆ ಮಾಡುವಂತೆ ಕೃಪೆ ಮಾಡಿದಕ್ಕಾಗಿ ಸ್ತೋತ್ರ. ಪ್ರಾರ್ಥನೆ ವಿಜ್ಞಾಪನೆಗಳು ನಜರೇತಿನ ಯೇಸು ಕ್ರಿಸ್ತ ನಾಮದಲ್ಲಿ ಪರಿಶುದ್ಧಳ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೇನ್, ಆಮೇನ್.
ಪ್ರಿಯರೇ, ಎಷ್ಟು ಜನರು ಈ ವಾಗ್ದಾನ ಕೇಳಿ ಆತ್ಮವಿಶ್ವಾಸದಿಂದ ಬಲ ಹೊಂದ್ಕೊಂಡಿದ್ರು ಪ್ರಿಯರೇ. ವಾಗ್ದಾನ ಅನೇಕರಿಗೆ ತಿಳಿಯಪಡಿಸುವಂತರಾಗಿರಿ ಮತ್ತು ನಿಮ್ಮ ಪ್ರಾರ್ಥನೆ ರಿಕ್ವೆಸ್ಟ್ಗಳು ಕಮೆಂಟ್ಗಳ ಮೂಲಕವಾಗಿ ತಿಳಿಯಪಡಿಸಿರಿ. ನಿಮಗೋಸ್ಕರವಾಗಿ, ನಿಮ್ಮ ಕುಟುಂಬಕ್ಕೋಸ್ಕರವಾಗಿ ನಾವು ಯಾವಾಗಲೂ ಪ್ರಾರ್ಥಿಸುವಂತರಾಗಿರ್ತೇವೆ ಪ್ರಿಯರೇ. ಮತ್ತು ಹೊಸೊಬ್ರು ಯಾರಾದ್ರೂ ಈ ಚಾನಲ್ ನೋಡುವುದಾದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿದಿನ ದೇವರ ಅದ್ಭುತ ರೀತಿಯಾಗಿ ದೇವರು ವಾಕ್ ವಾಕ್ಯಗಳ ಮೂಲಕವಾಗಿ ನಮ್ಮೆಲ್ಲರ ಜೊತೆಲಿ ಆತನ ಮಾತಾಡುವಂಥ ದೇವ್ರ ಪ್ರಿಯರೇ. ಆಮೇನ್. ಎಲ್ಲರಿಗೂ ಗಾಡ್ ಬ್ಲೆಸ್ you.